ಇವತ್ತು ಕುಡಿಯ ನೀರಿನ ವ್ಯವಸ್ಥೆಗೆ ಬೆಂಗಳೂರಿನಂಥ ದಟ್ಟವಾದ ನಗರಕ್ಕೆ ಬೇಕಾಗಿದೆ. ಮೇಕೆದಾಟು ಯೋಜನೆ ಆಗಿದ್ರೆ ಅಲ್ಲಿ ಬೆಂಗಳೂರು ನಗರಕ್ಕೆ ಇವತ್ತು ಆಗ್ಬೋದು, ಕೋಟ್ಯಾಂತರ ಜನ ಅಲ್ಲಿದ್ದಾರೆ. ಆದರೂ ನಮ್ಮೂರಿನ ಮಕ್ಕಳೇ ಅಲ್ಲಿರೋದು. ಅದರಿಂದ ಸರ್ಕಾರ ಒಂದು ಆದೇಶ ಮಾಡಿ ಇಲ್ಲಿ ಶರಾವತಿ ತರಬೇಕಂತ ಹೇಳಿದ್ದಾರೆ. ಅದನ್ನ ನನ್ನ ಗಮನಕ್ಕೆ ಬಂದಿದೆ. ಈಗ ನಾನು ಈಗ ಸರ್ಕಾರದವ್ರಿಗೆ ಹೇಳ್ತಾ ಇದ್ದೇನೆ, ಸಾರ್ವಜನಿಕರ ಅಭಿಪ್ರಾಯಗಳನ್ನು ಇಲ್ಲಿ ಕೇಳಬೇಕಾಗತ್ತೆ. ಮತ್ತೆ ಇಲ್ಲಿ ಮುಳುಗಡೆ ಸಂತ್ರಸ್ತರಾಗಿದ್ದಂಥ ಜನರಿಗೆ ಮೂಲಭೂತ ಸೌಕರ್ಯವನ್ನು ಕೊಡಬೇಕು ಮತ್ತು ಹೊಸನಗರ ಸಾಗರದ ಜನರಿಗೂ ಸಹ ನಿರಂತರ 24 ಗಂಟೆ ಕರೆಂಟ್ ಕೊಡಬೇಕಂತ ಹಿಂದೆ ಒಂದ್ಸರಿ ನಾನು ಯಾರ ಕೇಳಿದಾಗ ಹೇಳಿದ್ದೆ. ಬಟ್ ಈ ಸರಿ ಜನರು ಸ್ವಲ್ಪ ಒತ್ತಡ ಇರೋದ್ರಿಂದ ಅದನ್ನು ಸ್ವಲ್ಪ ಪರಿಶೀಲನೆ ಮಾಡೋದು ಒಳ್ಳೇದು ಅಂತ ನಾನು ಈಗಾಗಲೇ ಸರ್ಕಾರದಲ್ಲಿ ಗಮನ ತಂದಿದ್ದೀನಿ. ಅದು ನೋಡಿಬಿಟ್ಟು ಮಾಡಬೇಕು ಅನ್ನೋದು ಸರ್ಕಾರಕ್ಕೆ ಗಮನ ತಂದಿದ್ದೀನಿ ನಾನು.
ಅಲ್ಲ ಸರ್, ಈ ಯೋಜನೆ ಯಾವಾಗಿಂದ?
ನೋಡಿ, ಯಾವಾಗಂದೇ ಇರ್ಬೋದು, ಬಟ್ ಏನಂದ್ರೆ ಬೆಂಗಳೂರು ನಗರಕ್ಕೆ ಈ ಕುಡಿಯೋ ನೀರಿನ ವ್ಯವಸ್ಥೆ ಕೊಡಬೇಕಾದ್ರೆ ನಾನು ಬೇಡ ಅನ್ನೋ ಕನಕು ಬರಲ್ಲ ಒಂದ್ಸರಿ. ಯಾಕಂದ್ರೆ ನಮ್ಮ ಶರಾವತಿ ನದಿ ಏನಕ್ಕೆ ಬರುತ್ತೆ? ಕೇವಲ ವಿದ್ಯುತ್ತಿಗೆ ಬಿಟ್ಟರೆ ಬೇರೆ ಯಾವುದಕ್ಕೂ ಇದಕ್ಕೆ ಬರಲ್ಲ. ನೀರಾವರಿಗೆ ಏನಾರು ಇದೆಯಾ? ನಾವು ಒಂದು ಹನಿ ಕೊಡಲ್ಲ, ನೀರಾವರಿಗಿಲ್ಲ. ಇದು ಕೇವಲ ಕರೆಂಟ್ ಉತ್ಪಾದನೆಗೆ ಮಾತ್ರ ಇರುವಂತ ಶರಾವತಿ ನದಿ ಇವತ್ತು ಅಲ್ವಾ? ಕರೆಂಟ್ ಇಲ್ಲ ಅಂದ್ರೆ ಕರೆಂಟ್ ಕೊಂಡ್ಬಿಟ್ಟು ಸರ್ಕಾರ ಕೊಡ್ತಾರೆ ಅಲ್ವಾ? ಹಾಗಾಗಿ ಕುಡಿಯೋ ನೀರಿಗೆ ಇವತ್ತು ಏನಾದರೂ ಬೆಂಗಳೂರಿಗೆ ಕೊಡೋದಾದ್ರೆ ಆದ್ಯತೆ ಕೊಡಕ್ ನಮಗೂ ಇದೆ, ಕೊಡ್ಬೇಕು. ಯಾಕಂದ್ರೆ ನಮ್ಮ ಮಕ್ಕಳೇ ಬೆಂಗಳೂರಲ್ಲಿ ಇದ್ದಾರೆ, ಅವರಿಗೂ ಸಿಗ್ಲಿಲ್ಲ ಅನ್ನೋದು ಇದೆ. ನಮ್ಗೆ ಒಂದು ಇಲ್ಲಿ ಸಾರ್ವಜನಿಕರ ಅಭಿಪ್ರಾಯವನ್ನು ಕೇಳಬೇಕು. ಸ್ವಲ್ಪ ವಿರೋಧ ಇರೋದಾಗ ಸ್ವಲ್ಪ ನಾವು ಸರ್ಕಾರಕ್ಕೆ ಗಮನ ಸೆಳೆಯುವಂತ ಕೆಲಸ ನಾವು ಮಾಡ್ಬೇಕು.
ಅಲ್ಲ, ಈ ಯೋಜನೆ ಆಗದೇ ಇಲ್ಲ, ಎಷ್ಟು ದೂರಕ್ಕೆ ತಗೊಂಡು ಹೋಗ್ಬೇಕು, 4,500 ಅಡಿ ಮೇಲ್ಗಡೆ ಇದೆ ಬೆಂಗಳೂರು, ಈ ಮಾತು ಇದೆ.
ಹೇಳ್ತಾರೆ ಈ ನೋಡಿ, ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ಇದು ಹಾಗಂತ ಇಲ್ಲ. ಯಾಕಂದ್ರೆ ವಿರೋಧ ಮಾಡೋದು ಇದ್ದೇ ಇರ್ತಾರೆ, ಬಿಜೆಪಿಯವರು ವಿರೋಧ ಮಾಡ್ಬೋದು, ಇನ್ನೊಬ್ರು ವಿರೋಧ ಮಾಡ್ಬೋದು. ಅವ್ರು ಏನಾದ್ರು ತಂದಿದ್ಬೇಕಲ್ರಿ. ಬೆಂಗಳೂರಲ್ಲಿ ಕಬ್ಬಿಣ ಸೇತುವೆ ಮಾಡ್ತೀನಿ ಅಂತ ಸಿದ್ದರಾಮಯ್ಯ ಸಾಹೇಬರು ತಂದ್ರು, ಅದಕ್ಕೂ ಅಡ್ಡ ಹಾಕಿದ್ರು. 5 ವರ್ಷ ಅವರಾರು ಮಾಡಿದ್ರಾ? ಇವತ್ತು ಏರ್ಪೋರ್ಟಿಗೆ ಹೋಗ್ಬೇಕಾದ್ರೆ ಎಷ್ಟು ಕಷ್ಟ ಅಂತ ನಮಗೆ ಗೊತ್ತಿದೆ ಅಲ್ವಾ? ಹಾಗಾಗಿ ನಾನು ಹೇಳೋದು, ಮೇಕೆದಾಟು ಯೋಜನೆ ಏನಾದರೂ ಇವತ್ತು ಕೇಂದ್ರ ಸರ್ಕಾರ ಒಪ್ಪಿಗೆ ಕೊಟ್ರೆ ನಾವು ಇಲ್ಲಿಂದ ನೀರು ಕೊಡುವಂತ ವ್ಯವಸ್ಥೆ ಇಲ್ಲೇ ಇಲ್ಲ. ಮೇಕೆದಾಟದ್ದೇ ಬರುತ್ತೆ, ಎಷ್ಟೋ TMC ನೀರಲ್ಲಿ ಬರ್ತದೆ, ಅದು ಇಡೀ ಬೆಂಗಳೂರಿಗೆ ಸಾಕಾಗತ್ತೆ. ಹಂಗಾಗಿ ಅದು ಆಗ್ಬಿಟ್ರೆ ನಾವು ಶರಾವತಿ ನೀರು ಕೊಡೋ ಪ್ರಶ್ನೆ ಇಲ್ಲ. ಆದ್ರೂ ಸಹ ಸಾರ್ವಜನಿಕರ ಮನಸ್ಸಲ್ಲಿ ಏನಿದೆ ನೋಡ್ಕೊಂಡು ಪರಿಶೀಲನೆ ಮಾಡ್ರಿ ಅಂತೇಳಿ ಸರ್ಕಾರಕ್ಕೆ ನಾನು ಹೇಳಿದ್ದೀನಿ. ಈಗ ಆಯ್ತು, ಈಗ ಇಲ್ಲಿಂದ ನೀರು ತಗೊಂಡು ಹೋಗಕ್ಕೆ ನಿಮಗೆ ಕಾಡು ಹೋಗುತ್ತೆ, ಫಾರೆಸ್ಟ್ ಹೋಗುತ್ತೆ, ಗುಡ್ಡ ಕುಸಿತ ಅಂತ ಹೇಳ್ತೀರಿ. ಹಂಗಾದ್ರೆ ರಾಷ್ಟ್ರ ಹೈವೇ ಮಾಡ್ತಾ ಇದ್ದೀರಲ್ಲ, ಎಷ್ಟಾಗಲ ಮಾಡ್ತೀರಿ ಹೈವೇನ? ಅದಕ್ಕೇನು ಹೇಳಲ್ಲ ಯಾರು, ಗುಡ್ಡ ಕುಸಿತದೆ ಹಾಗಾದ್ರೆ ಫಾರೆಸ್ಟ್ ಇಷ್ಟು ಹೋಗಿದೆ ಅಂತ ಒಬ್ರು ಮಾತಾಡಲ್ಲ. ಅದ್ಯಾರು ಮಾಡಿದ್ರು ಹಂಗಾರೆ? ಅದನ್ನು ನಿಲ್ಸಕ್ಕೆ ಹೇಳಿ ಇವರಿಗೆ, ಅದು ನಿಲ್ಸ್ರಿ, ಬೇಡ, ಅದು ಜನರಿಗೆ ಬೇಕಲ್ಲ, ಯಾಕೆ ಬೇಡ ಬಿಡಿ, ಮಾಮೂಲು ರಸ್ತೆಗೆ ಹೋಗ್ಲಿ ಅವರು, ಆಗುತ್ತದು. ಅದು ಸಾರ್ವಜನಿಕ ಇದರಲ್ಲಿ ಇವತ್ತು ಈ ಸರ್ಕಾರಗಳು ಬಂದಂಥ ಸಂದರ್ಭದಲ್ಲಿ ಒಂದೊಂದು ಯೋಜನೆಗಳನ್ನು ತರುವಂಥದ್ದು ಸಹಜ. ನಾನು ಅದಕ್ಕೆ ವಿರೋಧ ಅಂತ ಏನಲ್ಲ, ಪರಿಶೀಲನೆ ಮಾಡ್ಬೇಕು ಇನ್ನೊಂದು ಸರಿ, ಇದು ಆಗುತ್ತೋ ಇಲ್ಲ ಅನ್ನೋ ಪರಿಶೀಲನೆ ಮಾಡಿ ಸಾರ್ವಜನಿಕರ ಅಹವಾಲುಗಳನ್ನ ಕೇಳ್ರಿ ಅಂತೇಳಿ ನಾನು ಸಹ ಒಂದು ಒತ್ತಾಯ ಹಾಕಿದ್ದೀನಿ.